Hi, welcome back to my YouTube channel Sneha Vlogs. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿ ಟಿಫಿನ್ಗೆ ರೆಡಿ ಮಾಡಬೇಕು ಅಂತ ಸಾಬುದಾನಿನ ನೆನೆ ಹಾಕಿದ್ದೆ. ನೀರನ್ನು ಪೂರ್ತಿ ಬಿಸಿ ಮಾಡಿ ಇದರಲ್ಲಿ ಸಾಬುದಾನಿಯನ್ನು ಹಾಕಿ ಮುಚ್ಚಿಡಬೇಕು ಸಾಬುದಾನಿ ನೆನೆಯೋವರೆಗೂ. ಹಾಗೆ ಶೇಂಗಾನ ಪೂರ್ತಿ ಹುರ್ಕೊಂಡು ಇದನ್ನು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಂಡು ಸಣ್ಣಗೆ ಮಾಡ್ಕೋಬೇಕು. ನನ್ನ ಮಗನೂ ಎದ್ದ ಇಷ್ಟೊತ್ತಿಗೆ, ಅವನು ಸಹ ಸ್ನಾನ ಮಾಡಿ ಅವನು ದೇವರಿಗೆ ನಮಸ್ಕಾರ ಮಾಡ್ತಾನೆ. ನೋಡಿ ಅವನು ಹೇಗೆ ಪೂಜೆ ಮಾಡ್ತಾನೆ ಅಂತ ವಿಡಿಯೋನ ನೆಕ್ಸ್ಟ್ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಶೇಂಗಾ ಪುಡಿ ಆಯಿತು ನೋಡಿ. ತೋಮ ಹಾಂ ಸಹ ವೀರ್ಯಂ ಕರವಾವೈ ತೇಜಸ್ವಿನಾಮಗೀತಮಸ್ತು. ಓಂ ಶಾಂತಿ ಶಾಂತಿ ಶಾಂತಿ. ಗಂಟೆ ಬಾರಿಶ್ ಪೂಜೆ ಮಾಡು. ಬೇಡ್ಕೊ, ಏನು ಬೇಡ್ಕೊಂತಿ? ಹಾಂ ಹ್ಞೂ ಮತ್ತೆ ಓಂ ನಮಃ ಶಿವಾಯ ಜೋರಾಗಿ ಹೇಳ.
ಓಂ ನಮಃ ಶಿವಾಯ.
ಇಲ್ಲೋಡ್ ಇಲ್ಲೋಡ್ ಹೇಳ. ಓಂ ನಮಃ ಶಿವಾಯ. ಇಲ್ಲಿ ನೋಡಿ ಹೇಳ, ಫೋನ್ ನೋಡಿ.
ಓಂ ನಮಃ ಶಿವಾಯ.
ಅಮ್ಮನ್ ನೋಡ್ಬೇಡ, ನಾನು ನೋಡು. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಫೋನ್ ನೋಡು. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಹಾಗೆ ಸಾಬುದಾನಿ ಕಿಚಡಿ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಅದಕ್ಕೆ ಶೇಂಗಾ ಕಾಳು, ಹಾಗೆ ಕರಿಬೇವಿನ ಸೊಪ್ಪು, ಸ್ವಲ್ಪ ಹಸಿ ಖಾರ. ನಾವು ಹಸಿ ಖಾರನ ಪೂರ್ತಿಯಾಗಿ ರುಬ್ಬಿ ಇಟ್ಕೊಂಡಿರ್ತೀವಿ ಒಂದು ವಾರ ಆಗೋಷ್ಟು. ಮೆಣಸಿನ್ಕಾಯನ್ನು ಪೂರ್ತಿ ಹುರಿದು ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಇಟ್ಕೋತೀವಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಸ್ವಲ್ಪ ಸಕ್ಕರೆ ಎಲ್ಲನೂ ಹಾಕಿ ಮಿಕ್ಸ್ ಮಾಡಬೇಕು. ಉಪವಾಸ ಅಲ್ವಾ ಇವತ್ತು, ಅದಕ್ಕೆ ಸಾಬುದಾನಿ ಕಿಚಡಿನೇ ಟಿಫನ್ಗೆ ಅಂತ ರೆಡಿ ಮಾಡಿದ್ವಿ. ನೋಡಿ, ಇದು ಪೂರ್ತಿಯಾಗಿ ಮಿಕ್ಸ್ ಆಗಬೇಕು. ಇಷ್ಟೊತ್ತಿಗೆ ಆಲ್ರೆಡಿ ಸಾಬುದಾನಿ ನೆಂದಿರುತ್ತೆ, ಅದನ್ನು ನೀರೆಲ್ಲ ಬಸ್ದಿಟ್ಟಿದ್ದೀನಿ ನೋಡಿ. ಹಾಗೆ ಇದನ್ನು ಈ ಒಗ್ಗರಣೆಗೆ ಪೂರ್ತಿಯಾಗಿ ಹಾಕಿ ಮಿಕ್ಸ್ ಮಾಡಬೇಕು.
ನೋಡಿ, ಪೂರ್ತಿಯಾಗಿ ಮಿಕ್ಸ್ ಕೊಟ್ಟು ಮನೆಯಲ್ಲಿ ಎಲ್ಲರೂ ಉಪವಾಸ ಇದ್ದಾರೆ ಇವತ್ತು. ಸೊ ಇದೇ ಟಿಫನ್. ಬೆಳಗ್ಗೆ ಒಂದು ಸಲ ಇದನ್ನು ತಿಂದರೆ ನೈಟ್ ಮತ್ತು ಅಳ್ಳಿಟ್ಟು ಮತ್ತು ಉಸುಳಿ ಹಾಗೆ ಅವಲಕ್ಕಿ ಇದನ್ನು ಮಾತ್ರ ತಿನ್ನೋದು, ಊಟ ಮಾಡೋ ಹಾಗಿಲ್ಲ ಇವತ್ತು ಶಿವರಾತ್ರಿಗೆ. ಹಾಗೆ ಇದನ್ನು ಸ್ವಲ್ಪ ಕೆಳಗಿಳಿಸ್ಕೊಂಡು ಶೇಂಗಾ ಪುಡಿ ಹಾಕಿ ಪೂರ್ತಿಯಾಗಿ ಮಿಕ್ಸ್ ಮಾಡಿದರೆ ಸಾಬುದಾನಿ ಕಿಚಡಿ ಆರ್ ಸಾಬುದಾನಿ ಉಪ್ಪಿಟ್ಟು ನೀವೇನಾದರೂ ಕರ್ಕೋಬೋದು. ಇದು ಟಿಫಿನ್ಗೆ ರೆಡಿ ಆಗುತ್ತೆ. ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಇದು ತಿನ್ನೋಕೆ. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಶೇಂಗಾ ಪುಡಿನ ಪೂರ್ತಿಯಾಗಿ ಹಾಕಿ ಮಿಕ್ಸ್ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಪೂರ್ತಿಯಾಗಿ ಮಿಕ್ಸ್ ಆಯಿತು, ಇದು ರೆಡಿ ಆಯಿತು. ಹಾಗೆ ಸಾಯಂಕಾಲ ದೇವರಿಗೆ ನೈವೇದ್ಯಕ್ಕೆ ಅಳ್ಳಿಟ್ಟು, ಉಸುಳಿ ಹಾಗೆ ಅವಲಕ್ಕಿ. Thanks for watching.